ರಾಜ್ಯ ಬಿಜೆಪಿಯಲ್ಲಿ ನಡೀತಾ ಇದ್ದಂಥ ಬಣ ಬಡಿದಾಟದ ಬಗ್ಗೆ ಜೆಪಿ ನಡ್ಡಾ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಯತ್ನಾಳ್ ಟೀಮ್ ವಿರುದ್ಧ BY Vijayendra ಸಾಲು ಸಾಲು ದೂರು ಕೊಟ್ಟಿದ್ದಾರೆ, ಪ್ರತ್ಯೇಕ ದೂರನ್ನು ಕೊಟ್ಟಿರುವಂಥದ್ದು. ಹಾಗೆಯೇ ಹೋರಾಟ ಮಾಡಿ ಪಕ್ಷಕ್ಕೆ ಡ್ಯಾಮೇಜ್ ಮಾಡಿರುವಂಥ ವಿಚಾರದ ಕುರಿತಾಗಿಯೂ ಕೂಡ ಒಂದು ಕಡೆಯಲ್ಲಿ ಜೆಪಿ ನಡ್ಡಾಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಡಿಯೂರಪ್ಪ ವಿರುದ್ಧ ಬಹಿರಂಗ ಹೇಳಿಕೆ ವಿಚಾರ, ಪದೇ ಪದೇ ರೆಬಲ್ಸ್ ನಾಯಕರು ಅಂತ ಮೀಟಿಂಗ್ ಮಾಡೋದು, ಸಾಲು ಸಾಲು ದೂರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra JP Nadda ಕೊಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಮೇಜರ್ ಸರ್ಜರಿಗೆ ಹೈಕಮಾಂಡ್ ಬಳಿ ವಿಜಯೇಂದ್ರ ಮನವಿಯನ್ನು ಮಾಡಿದರು. ಹೀಗಾಗಿ ಪ್ರತ್ಯೇಕ ಸಮಾವೇಶ ನಡೆಸ್ತಾ ಇದ್ದಾರೆ ಭಿನ್ನರು. ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳು, ಬಣ ಬಡಿದಾಟ ಇನ್ನೂ ನಿಂತಿಲ್ಲ ಎನ್ನುವಂಥದ್ದು ಸರಿಯಾಗಿ ಗೊತ್ತಾಗ್ತಾ ಇದೆ. ಬಣ ಬಡಿದಾಟದ ಮಾಹಿತಿಯನ್ನು ಈಗಾಗಲೇ JP Nadda ಪಡ್ಕೊಂಡಿದ್ದಾರೆ. ಯತ್ನಾಳ್ ಟೀಮ್ ವಿರುದ್ಧ BY Vijayendra ಸಾಲು ಸಾಲು ದೂರನ್ನು ಕೊಟ್ಟಿರೋದು, ಪ್ರತ್ಯೇಕ ಹೋರಾಟ ಮಾಡಿ ಪಕ್ಷಕ್ಕೆ ಡ್ಯಾಮೇಜ್ ಮಾಡುವಂಥ ಕೆಲಸವನ್ನು ಯತ್ನಾಳ್ ಬಣದವರು ಮಾಡ್ತಾ ಇದ್ದಾರೆ. ಹಾಗೆಯೇ ಯಡಿಯೂರಪ್ಪ ವಿರುದ್ಧ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಪದೇ ಪದೇ ರೆಬಲ್ಸ್ ನಾಯಕರು ಅಂತೇಳಿ ಮೀಟಿಂಗ್ ಮಾಡ್ತಾ ಇರುವಂಥದ್ದು ಸರಿಯಲ್ಲ, ಇದರ ಬಗ್ಗೆ ನೀವು ಕ್ರಮವನ್ನು ತೆಗೆದುಕೊಳ್ಳಿ ಅಂತೇಳಿ ಜೆಪಿ ನಡ್ಡಾಗೆ BY Vijayendra ದೂರನ್ನು ಕೊಟ್ಟಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಮತ್ತೆ ಕಂಟಿನ್ಯೂ ಆಗಿದೆ. ಅಧಿವೇಶನದ ಮುಂಚಿತವಾಗಿ ಯತ್ನಾಳ್ ಬಣದವರು ನಡೆಸಿರುವಂತಹ ಸಮಾವೇಶ, ಸಭೆ ಎಲ್ಲವನ್ನೂ ಕೂಡ ನೋಡಿದ್ರೆ ಅಧಿವೇಶನದ ಸಂದರ್ಭದಲ್ಲಿ ಬಣ ಬಡಿದಾಟ ನಿಂತು ಹೋಯ್ತಾ, ತಣ್ಣಗಾಯ್ತಾ ಎನ್ನುವುದಾಗಿ ಒಂದಷ್ಟು ಚರ್ಚೆಗಳ ಆರಂಭ ಆಗಿತ್ತು. ಚಳಿಗಾಲದ ಅಧಿವೇಶನ ಮುಗಿತಾ ಇದ್ದಂತೆ ಮತ್ತೆ ಬಣ ರಾಜಕೀಯ ಚುರುಕುಗೊಂಡಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇತ್ತ ಯತ್ನಾಳ್ ಬಣದವರು ಪ್ರತ್ಯೇಕ ಹೋರಾಟವನ್ನು ವಕ್ಫ್ ವಿಚಾರದಲ್ಲಿ ನಡೆಸ್ತಾ ಇದ್ರೆ, ಅತ್ತ ವಿಜಯೇಂದ್ರ ಯತ್ನಾಳ್ ಬಣದ ಬಗ್ಗೆ ಸಾಲು ಸಾಲು ದೂರುಗಳನ್ನು JP Nadda ಅವರಿಗೆ ಕೊಟ್ಟಿದ್ದಾರೆ ಅಥವಾ ಇಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳ ಬಗ್ಗೆ ಅವರು ಹೇಳಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಗಮನಿಸ್ತಾ ಇದ್ವಿ ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಎಷ್ಟರ ಮಟ್ಟಿಗೆ ನಡೀತಾ ಇದೆ ಅಂತೇಳಿ. ಅಧಿವೇಶನ ಆದ ಬಳಿಕ ಈಗ ಮತ್ತೆ ಚುರುಕುಗೊಂಡಂತೆ ಕಾಣ್ತಾ ಇದೆ ಒಂದು ಟೀಮು. ಇತ್ತ ವಿಜಯೇಂದ್ರ JP Nadda ನಡುವೆ ಆದಂಥ ಮಾತುಕತೆ ಏನು?
ಸಂಪತ್, ಬಹಳ ಪ್ರಮುಖವಾದಂತ ಬೆಳವಣಿಗೆ ಬಿಜೆಪಿಯಲ್ಲಿ ನಡೆದಿದೆ. ಯಾಕಂತಂದ್ರೆ JP Nadda ಬೆಂಗಳೂರಿಗೆ ಬಂದಂತ ಸಂದರ್ಭವನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳಿ ಒಂದಷ್ಟು ಪ್ರಯತ್ನಗಳು ನಡೆದಿದ್ದಾವೆ. ಅಲ್ಲಿ ಪರ ವಿರೋಧ ಎರಡೂ ಕಡೆಯಿಂದಲೂ ಸಹಿತ JP Nadda ಅವರ ಜೊತೆಯಲ್ಲಿ ಚರ್ಚೆ ಆಗಿದೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಯಾವತ್ತಿನ ಅಂತಂದ್ರೆ ಬೆಂಗಳೂರಿಗೆ ಅವರು ಬರ್ತಾರೆ, ಮೊನ್ನೆ ರಾತ್ರಿ ಬೆಂಗಳೂರಿಗೆ ಬರ್ತಾರೆ, ಏರ್ಪೋರ್ಟ್ ಅಲ್ಲಿ ಭೇಟಿ ಆಗ್ತಾರೆ. ಅಲ್ಲಿಂದ ಒಂದಷ್ಟು ನಾಯಕರು ಅವ್ರ ಜೊತೆಯಲ್ಲಿ ಇರ್ತಾರೆ, ವಿಜೇಂದ್ರ ಸೇರಿದಾಗೆ ಬೇರೆ ಬೇರೆ ನಾಯಕರೆಲ್ಲರೂ ಸಹಿತ ಅವ್ರ ಜೊತೆಯಲ್ಲಿ ಇರ್ತಾರೆ.
ಕಾರ್ಯಕ್ರಮದ ಹೊರತುಪಡಿಸಿ, ಖಾಸಗಿ ನಿಮಾನ್ಸಲ್ಲಿ ನಡೆದಂತ ಕಾರ್ಯಕ್ರಮವನ್ನು ಹೊರತುಪಡಿಸಿದಂತೆ ಉಳಿದಂತ ಸಂದರ್ಭದಲ್ಲಿ ಬೇರೆ ಬೇರೆ ನಾಯಕರ ಜೊತೆಯಲ್ಲಿದ್ರು. ಆದ್ರೆ ನಿನ್ನೆ ರಾತ್ರಿ, ನಿನ್ನೆ ಸುಮಾರು ಒಂದು 5:30-6 ಗಂಟೆ ನಂತರದಲ್ಲಿ ಕುಮಾರ ಕೃಪಾ ಗೆಸ್ಟ್ ಹೌಸ್ಗೆ ಬರ್ತಾರೆ. ಅಲ್ಲಿ ಒಂದಷ್ಟು ನಾಯಕರನ್ನ ಭೇಟಿಯಾಗಿ ಮಾತುಕತೆಯನ್ನ ಮಾಡ್ತಾರೆ. ಜನರಲ್ ಆಗಿ ಒಂದು ಸಭೆಯನ್ನ ನಡೆಸ್ತಾರೆ. ಆ ಸಭೆಯಲ್ಲಿ ಪಕ್ಷ ಸಂಘಟನೆ ಮಾಡಬೇಕು, ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು, ಇದೆಲ್ಲ ವಿಚಾರಗಳನ್ನು ಚರ್ಚೆ ಮಾಡ್ತಾರೆ. ಆನಂತರ ಒಂದಷ್ಟು ಜನರಿಗೆ 1 to 1 ಸಮಯವನ್ನ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ. 1 to 1 ಸಮಯ ಕೊಟ್ಟಂತ ಸಂದರ್ಭದಲ್ಲಿ ಒಂದಷ್ಟು ಜನ ವಿಜೇಂದ್ರ ಅವರ ಪರವಾಗಿ ಬ್ಯಾಟ್ ಬೀಸಿದ್ರೆ, ಇನ್ನೊಂದಷ್ಟು ಜನ ತಟಸ್ಥವಾಗಿದ್ದಂತವರು ಸಹಿತ ವಿಜೇಂದ್ರ ಅವರ ವಿಚಾರವಾಗಿ ಮತ್ತು ಪಕ್ಷದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ವಿಚಾರವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿ ಇದನ್ನು ಸರಿಪಡಿಸಲೇಬೇಕು ಅಂತ ಹೇಳಿ ಆಗ್ರಹಿಸಿ ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ. ಯಾಕಂದ್ರೆ ನೇರವಾಗಿ ಯತ್ನಾಳ್ ಅವ್ರದೇ ಸರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಯತ್ನಾಳ್ ಅವರು ಆ ರೀತಿ ನಡ್ಕೊಳ್ಳೋದಕ್ಕೆ ಕಾರಣಗಳೇನು, ಯಾವ ಕಾರಣಕ್ಕಾಗಿ ಅಷ್ಟೊಂದು ನಡೀತಾ ಇದ್ದಾರೆ, ಅವ್ರ ಟೀಮ್ ಅಷ್ಟೊಂದು ಬಿಲ್ಡ್ ಆಗ್ತಾ ಇರೋದಕ್ಕೂ ಕೂಡ ಕಾರಣ ಏನು, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ವಿವರಿಸಿದ್ದಾರೆ ಅನ್ನುವಂಥ ಮಾಹಿತಿ. ವಿಜೇಂದ್ರ ಅವರು ಅವ್ರ ಕಡೆಯವ್ರನ್ನ ಮಾತ್ರ ಅವಕಾಶವನ್ನ ಕೊಡ್ತಾ ಇದ್ದಾರೆ. ಯಾವುದೇ ಪಕ್ಷ ಸಂಘಟನೆ ಇರ್ಬೋದು, ಪಕ್ಷದ ಪದಾಧಿಕಾರಿಗಳ ಪಟ್ಟಿ ವಿಚಾರದಲ್ಲಿ ಇರ್ಬೋದು, ಯಾವ್ದ್ರಲ್ಲಾದ್ರೂ ಅವ್ರಿಗೆ ಕಡೆಯವರಿಗೆ ಮಾತ್ರ ಅವಕಾಶನ ಕೊಡ್ತಾ ಇದ್ದಾರೆ. ಉಳಿದಂತವ್ರನ್ನ ಅವ್ರ ಹತ್ರಕ್ಕೆ ಸೇರಿಸ್ಕೊಳ್ತಾ ಇಲ್ಲ. ಯಾವುದೇ ಹೋರಾಟ ಇದ್ರೂ ಕೂಡ ಅವ್ರದೇ ಮುಂಚೂಣಿ ಇರತ್ತೆ, ಬೇರೆ ಯಾರನ್ನು ಕೂಡ ಲೆಕ್ಕಕ್ಕೆ ಇಟ್ಟಿಲ್ಲ. ಇಂತಹ ಮಾತುಗಳನ್ನ, ದೂರುಗಳನ್ನ ನಡ್ಡಾ ಅವರಿಗೆ ತಿಳಿಸಿದ್ದಾರೆ ಅನ್ನುವಂತ ಮಾಹಿತಿ. ಆದ್ರೆ ಇಲ್ಲಿ ಒಂದಂತೂ ನಾವು ಮೇಲ್ನೋಟಕ್ಕೆ ನೋಡಿದಾಗ JP Nadda ಅವರ ಜೊತೆಯಲ್ಲಿ ಇಷ್ಟೆಲ್ಲ ಹೇಳ್ಕೊಂಡ್ರು ಸಹಿತ ಒಂದ್ ರೀತಿಯಲ್ಲಿ ಬೋರ್ಗಲ್ಲರ ಮೇಲೆ ಮಳೆ ಸುರಿದಂತೆ ಅನ್ನೋ ರೀತಿ ಆಗತ್ತಾ ಅನ್ನುವಂತ ಒಂದು ಅನುಮಾನ ಕೂಡ ಕಾಣ್ತಾ ಇದೆ ಬಿಜೆಪಿಗರಿಗೆ. ಯಾಕಂದ್ರೆ JP Nadda ಅವರ ಅಧಿಕಾರ ಅವಧಿಯೇ ಇನ್ನೊಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ಅಷ್ಟಕ್ಕೆ ಮುಕ್ತಾಯ ಆಗತ್ತೆ. ಈಗಾಗಲೇ ಸದಸ್ಯತ್ವ ಅಭಿಯಾನ ಮುಕ್ತಾಯ ಆಗಿದೆ, ಬೂತ್ ಮಟ್ಟದಲ್ಲಿ ಅಧ್ಯಕ್ಷರ ನೇಮಕ ಆಗ್ತಾ ಇದೆ. ಇನ್ನೊಂದು ತಿಂಗಳ ಒಳಗಡೆ ಆಗಿ ರಾಷ್ಟ್ರ ಮಟ್ಟದಲ್ಲೂ ಸಹಿತ ಅಧ್ಯಕ್ಷರ ಬದಲಾವಣೆ ಆಗತ್ತೆ, JP Nadda ಕೂಡ ಬದಲಾವಣೆ ಆಗತ್ತೆ. ಇಂತಹ ಸಂದರ್ಭದಲ್ಲಿ ನಡ್ಡಾ ಅವರು ಇದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ತಾರಾ ಅನ್ನುವಂತ ಒಂದು ಅನುಮಾನ ಒಂದಷ್ಟು ಬಿಜೆಪಿಗರಿಗೂ ಕೂಡ ಕಾಡ್ತಾ ಇದೆ. ಆದ್ರೂ ಸಹಿತ ನಡ್ಡಾ ಅವರು ಹೈಕಮಾಂಡ್ ಗಮನಕ್ಕೆ ತರಬಹುದು, ಅಮಿತ್ ಶಾ ಅವ್ರ ಗಮನಕ್ಕೆ, ಅಥವಾ ಉಳಿದಂತಲ್ಲಿ ಚರ್ಚೆ ಆಗುವಂತ ವೇಳೆಯಲ್ಲಿ, ರಾಜ್ಯದ ವಿಚಾರ ಚರ್ಚೆ ಆಗುವಂತ ವೇಳೆಯಲ್ಲಿ ಗಮನಕ್ಕೆ ತರಬಹುದು ಅಂತ ವಿಶ್ವಾಸದಲ್ಲಿ ಎಲ್ಲ ನಾಯಕರು ಈಗಾಗಲೇ ಒಂದಷ್ಟು ದೂರನ್ನ ನೀಡಿದ್ದಾರೆ. ವಿಜೇಂದ್ರ ಅವ್ರ ಪರವಾಗಿ ಒಂದಷ್ಟು, ವಿಜೇಂದ್ರ ಅವ್ರ ವಿರುದ್ಧವಾಗಿ ಒಂದಿಷ್ಟು, ಯತ್ನಾಳ್ ಅವರ ಪರವಾಗಿ, ಯತ್ನಾಳ್ ಅವರ ವಿರುದ್ಧವಾಗಿ, ಹೀಗೆ ಒಂದಷ್ಟು ದೂರುಗಳನ್ನ ನೀಡಿದ್ದಾರೆ. ಅದು ಪರಿಣಾಮ ಬೀರಬಹುದು ಅನ್ನೋ ನಿರೀಕ್ಷೆಯಲ್ಲಿ ರಾಜ್ಯ ಬಿಜೆಪಿ ನಾಯಕರು ಇದ್ದಾರೆ. Sampath.
Thank you Janardhan Hebbar ತಮ್ಮ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.